ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರದೇವಾಲಯದೊಳಗೆ ಹಂಸನೆಂಬ ನಿನ್ನನು ಭಕ್ತಿಯೊಳಗೆ ತುಂಬಿದ ಜ್ಞಾನ ನಿರ್ಮಾಲ್ಯವತೆಗೆಯುತ ಸಂಭ್ರಮದೊಳಗೆ ಪೂಜಿಪೆ ನಿತ್ಯಾನಂದ.
ಭಾಗ್ಯಪ್ರದಾಯಕನು ಎಂಬರ್ಥದಲ್ಲೇ ದೇವರನ್ನು ಭಗವಂತನೆಂದು ಗುರುತಿಸಲಾಗುತ್ತದೆ ಈ ಪ್ರಪಂಚದಲ್ಲಿ. ನನ್ನ ಮಗ ಧರ್ಮಾಂಗದ, ಧರ್ಮವೇ ಆಭರಣವಾಗಿ ಉಳ್ಳವನು. ನಾನು ಹಾಗಲ್ಲ, ರುಕ್ಮಾಂಗದ, ಚಿನ್ನವೇ ಆಭರಣವಾಗಿ ಉಳ್ಳವನು ಅಂತಂದರೆ ಅದಕ್ಕೊಂದು ಪರಮಾರ್ಥವನ್ನು ನಾವು ಕಲ್ಪಿಸುವುದಕ್ಕೆ ಬರ್ತದೆ. ಕಿಲ್ಬಿಷರಹಿತವಾದಂತಹ ಲೋಹವನ್ನು ಚಿನ್ನ ಅಂತ ಗುರುತಿಸಲಾಗಿದೆ ಲೋಕದಲ್ಲಿ. ಹಾಗಾಗಿಯೇ ಯಾವುದೇ ರೀತಿಯ ವಂಚನೆ ಮೋಸ ಇಲ್ಲದೆ ಪ್ರಮಾಣಬದ್ಧವಾಗಿ ಭಗವಂತನನ್ನು ಅರ್ಚಿಸುವುದು, ಆರಾಧಿಸುವುದೇ ನನ್ನ ಜೀವನದ ಚರಮಧ್ಯೇಯ ಪರಮಧ್ಯೇಯ ಅಂತ ಅರ್ಥ ಮಾಡಿಕೊಂಡವನು ನಾನು. ಏಕಾದಶಿ, ನಾರದರಿಂದ ಉಪದಿಷ್ಟವಾದಂತಹ ಏಕಾದಶಿಯ ಮಹಾತ್ಮ್ಯವನ್ನು ತಿಳಿದ ಮೇಲೆ ನಮ್ಮ ನಾಡಿನಲ್ಲಿ ಪ್ರತಿ ಏಕಾದಶಿಯು ಹರಿದಿನವಾಗಿ ಆಚರಿಸಲ್ಪಡಬೇಕು, ಹೀಗೆ ಕಟ್ಟಾಜ್ಞೆಯನ್ನು ನಾನು ಮಾಡಿದವನಿದ್ದೇನೆ. ನನ್ನ ಮಗನಂತೂ ಜೈತ್ರ ಯಾತ್ರೆಯನ್ನು ಪೂರೈಸಿ ಬಂದಿದ್ದಾನೆ. ಶ್ರೀಹರಿಯ ದರ್ಶನವೇ ತನಗಾಯಿತು ಅಂತ ಹೇಳಿದಾಗ ನನ್ನ ಮಗನಿಗೆ ಶ್ರೀಹರಿಯ ದರ್ಶನದ ಲಾಭ ಸಿಕ್ಕಿದೆ, ನನಗಂತಹ ದರ್ಶನದ ಲಾಭದ ಯೋಗ್ಯತೆ ಇಲ್ಲವೇನೋ, ಹೀಗೊಂದು ಅನುಮಾನ ನನ್ನನ್ನು ಬಾಧಿಸ್ತಾ ಇದೆ. ಡಿಂಬ ದೇವಾಲಯದೊಳಗೆ ಹಂಸನೆಂಬ ನಿನ್ನನ್ನು ಸ್ಥಾಪಿಸಿ ಅರ್ಚಿಸುತ್ತಾ ಇದ್ದೇನೆ. ಮನುಷ್ಯನಿಗೆ ದೇಹ ಎನ್ನುವುದನ್ನು ಭಗವಂತ ಕೊಟ್ಟಿರುವುದಿದ್ರೆ ಅದನ್ನೊಂದು ದೇವಾಲಯವಾಗಿಯೇ ನಾವು ಕಲ್ಪಿಸಿಕೊಳ್ಳಬೇಕಾಗ್ತದೆ. ಕೈ ಕಾಲುಗಳನ್ನು ಆಧಾರ ಸ್ತಂಭಗಳನ್ನಾಗಿ ಕಲ್ಪಿಸಿದರೆ, ಶಿರಸ್ಸನ್ನು ಕಲಶಪ್ರಾಯವಾಗಿ ತಿಳಿದರೆ, ಹೃದಯದಲ್ಲೇ ಭಗವಂತನನ್ನು ಸ್ಥಾಪಿಸಬೇಕು ಅನ್ನುವುದಲ್ಲಿ ಮುಖ್ಯವಾದಂತಹ ತಾತ್ಪರ್ಯವಾಗ್ತದೆ. ಸರೋವರದಲ್ಲಿ ಹಂಸ ಕ್ರೀಡಿಸುವ ಹಾಗೆ ಮನುಷ್ಯನ ಮಾನಸ ಸರೋವರದಲ್ಲಿ ಪರಮಹಂಸ ಸ್ವರೂಪದಿಂದ ಕ್ರೀಡಿಸುತ್ತಿರುವಂತಹ ಭಗವಂತನನ್ನು ಆರಾಧಿಸುವುದಕ್ಕೆ ವಿಶೇಷವಾದಂತಹ ವ್ಯವಸ್ಥೆಯಲ್ಲಾಗಿದೆ. ಏಕಾದಶಿಯ ಹರಿದಿನದ ಪೂಜೆ ನಡೆಯುತ್ತಿದೆ. ನನ್ನ ಪೂಜೆಯಲ್ಲಿ ಏನಾದರೂ ಲೋಪ ದೋಷಗಳಿದ್ದರೆ ಅದನ್ನು ಹಂಸಕ್ಷೀರ ನ್ಯಾಯದಂತೆ ಪರಮಹಂಸನಾದ ನೀನು ಕ್ಷಮಿಸುವುದರ ಮೂಲಕವಾಗಿ ಉದ್ಧರಿಸಬೇಕು ನಮ್ಮ ನಾಡನ್ನು.
ಸ್ವಾಮಿ, ನಮಸ್ಕರಿಸಿಕೊಂಡೆ.
ಮೋಹಿನಿ,
ಇದೇನಿದು ಆಶ್ಚರ್ಯ?
ಏನು?
ಏನ್ ಮಾಡ್ತಾ ಇದ್ದೀರಿ ನೀವು?
ಯತಿಗಳಿಗೆ ವ್ರತ ಸಹಜವು ಆ ಯತಿಗಳಿಗೆ ವ್ರತ ಸಹಜ, ಯತಿಗಳಿಗೆ ವ್ರತ ಸಹಜ, ಪೃಥ್ವಿಯ ಪತಿಯು ನೀ ಉಪಹಾರ ತೊರೆದು, ಪೃಥ್ವಿಪತಿಯೇ ನೀ ಉಪಹಾರ ತೋರೆದು. ಸತತ ದೇಹವ ಬಳಲಿಸುವೆ, ಸತತ ದೇಹವ ಬಳಲಿಸುವೆ, ಬಳಲಿಸುವುದೆನಗೆ ಅತಿ ಮನೋವ್ಯಥೆಯಾಬುದು, ಎನಗೆ ಅತಿ ಮನೋವ್ಯಥೆಯಾಬುದು. ಸತತ ದೇಹವ ಬಳಲಿಸುವುದೆನಗತಿ ಮನೋವ್ಯಥೆಯಾಬುದು. ಆ ಬೀಸುತಿಯ ಮಂದಾನಿಲ ನರದ ದೋಷದಿಂದೇರುತ್ತ, ಬೀಸುತಿಯ ಮಂದಾನಿಲನ ರಥ ತೋಷದಿಂದೇರುತ್ತ, ರಥ ದೋಷದಿಂದ ಏರುತ್ತ.
ಮನ್ಮಥ ರೋಷದೊಳು ಕೂರಲಗತ ಎಸೆದ,
ಅಹುದೇ.
ಮನ್ಮಥ ರೋಷದೊಳು ಕೂರಲಗ ತಾನೆಸೆದ, ಹೇಸದೆ ಅಬಲೆಯಾದೆನ್ನೊಳು, ಹೇಸದ ಬಲೆಯಾದ ಎನ್ನೊಳು. ಆ ಆ ಬೀಸುತಿಯ ಮಂದಾಲಿನನ ರಥತೋಷದಿಂದೇರುತ್ತ ಮನ್ಮಥ ರೋಷದೊಳು ಕೂರಲಗ ಎಸೆದಿಯ ಹೇಸದ ಬಲೆಯಾದೆನ್ನೊಳು, ಮನ್ಮಥ ರೋಷದೊಳು ಕೂರಲಗನೆಸೆದ ಅಬಲೆಯಾದೆನ್ನೊನ್ನೊಳು. ಮೂಷಿಕವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.